ಈಗ ನಾನು ಊರಿಗೆ ಬಂದಿದ್ದೀನಿ.
ನಮ್ಮ ದಾವಣಗೆರೆಯಲ್ಲಿ ಆಗಬಾರದ್ದಾಗಿದೆ ಗಲಾಟೆ. ಈ ಗಲಾಟೆ ಆಗಬಾರ್ದಾಗಿತ್ತು. ಇದಕ್ಕೆ ಕಾರಣಕರ್ತರು ಯಾವ್ದಾರ ಆಗಿರಲಿ, ಅವ್ರ ಶಿಕ್ಷೆಯನ್ನು ಅನುಭವಿಸ್ಲೇಬೇಕಾಗ್ತೈತಿ. ಈಗ ನಾನು ಊರಲ್ಲಿ ಇರಲಿಲ್ಲ, ಇದ್ದಿದ್ದರೆ ಅದು ಮತ್ತೆ ಬೇರೆ ಆಗ್ತಾಯಿತ್ತು. ಒಟ್ಟಿನಲ್ಲಿ ಶಾಂತಿಯುತವಾಗಿ ಎಲ್ಲರೂ ನಡ್ಕೊಳ್ಳಿ. ನಾನು ಅಧಿಕಾರಿಗಳೊಂದಿಗೆ ಮಾತಾಡಿದ್ದೇನೆ, ಮುಂದೆ ಎಲ್ಲ ಸರಿ ಹೋಗುತ್ತೆ. ಶಾಂತಿಯುತವಾಗಿ ಇರೋಣ, ಎಲ್ಲರೂ ಒಟ್ಟಾಗಿ ಬಾಳೋಣ ಅಂತೇಳಿ ಈ ಸಂದರ್ಭ ನಮ್ಮ ಜನಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಈ ಗಲಾಟೆನ ಮುಂದುವರ್ಸೋದು ಬೇಡ. ಯಾಕೆಂದರೆ ಎಲ್ಲ ಕಡೆಗೂ ಈ BJP ಏನಿದಾರಲ್ಲ, ಇವ್ರು ಬರೀ ಗಲಾಟೆ ಎಸೆದು ಅವ್ರ ಕೆಲಸ ಐತಿ. ಅವರಿಗೆ ಆಸ್ಪದ ಕೊಡ್ದಂಗೆ ನಾವು ನಮ್ಮ ಕೆಲಸ ನಾವು ಮಾಡೋಣ.
ಈಗ ನಾನು ಊರಿಗೆ ಬಂದಿದ್ದೀನಿ.
ನಮ್ಮ ದಾವಣಗೆರೆಯಲ್ಲಿ ಆಗಬಾರದ್ದಾಗಿದೆ ಗಲಾಟೆ. ಈ ಗಲಾಟೆ ಆಗಬಾರ್ದಾಗಿತ್ತು. ಇದಕ್ಕೆ ಕಾರಣಕರ್ತರು ಯಾವ್ದಾರ ಆಗಿರಲಿ, ಅವ್ರ ಶಿಕ್ಷೆಯನ್ನು ಅನುಭವಿಸ್ಲೇಬೇಕಾಗ್ತೈತಿ. ಈಗ ನಾನು ಊರಲ್ಲಿ ಇರಲಿಲ್ಲ, ಇದ್ದಿದ್ದರೆ ಅದು ಮತ್ತೆ ಬೇರೆ ಆಗ್ತಾಯಿತ್ತು. ಒಟ್ಟಿನಲ್ಲಿ ಶಾಂತಿಯುತವಾಗಿ ಎಲ್ಲರೂ ನಡ್ಕೊಳ್ಳಿ. ನಾನು ಅಧಿಕಾರಿಗಳೊಂದಿಗೆ ಮಾತಾಡಿದ್ದೇನೆ, ಮುಂದೆ ಎಲ್ಲ ಸರಿ ಹೋಗುತ್ತೆ. ಶಾಂತಿಯುತವಾಗಿ ಇರೋಣ, ಎಲ್ಲರೂ ಒಟ್ಟಾಗಿ ಬಾಳೋಣ ಅಂತೇಳಿ ಈ ಸಂದರ್ಭ ನಮ್ಮ ಜನಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಈ ಗಲಾಟೆನ ಮುಂದುವರ್ಸೋದು ಬೇಡ. ಯಾಕೆಂದರೆ ಎಲ್ಲ ಕಡೆಗೂ ಈ BJP ಏನಿದಾರಲ್ಲ, ಇವ್ರು ಬರೀ ಗಲಾಟೆ ಎಸೆದು ಅವ್ರ ಕೆಲಸ ಐತಿ. ಅವರಿಗೆ ಆಸ್ಪದ ಕೊಡ್ದಂಗೆ ನಾವು ನಮ್ಮ ಕೆಲಸ ನಾವು ಮಾಡೋಣ.